ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ನಾಗರಾಳ ರೈಲ್ವೆ ಸ್ಟೇಷನ್ ಹತ್ತಿರ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಸುತ್ತಮುತ್ತ ತಡೆಗೋಡೆ ನಿರ್ಮಾಣದ ಗುದ್ದಲಿ ಪೂಜೆ ಕಾರ್ಯಕ್ರಮ ನೆರವೇರಿತು. ನಿಡಗುಂದಿ ಗ್ರಾಮ ಪಂಚಾಯಿತಿಯ 15ನೇ ಹಣಕಾಸಿನ ಯೋಜನೆ ಅನುದಾನದ ಅಡಿಯಲ್ಲಿ ಈ ಕಾಮಗಾರಿಯನ್ನ ಮಾಡುತ್ತಿರುವುದು ಇದು ಗ್ರಾಮಸ್ಥರಿಗೆ ಹಾಗೂ ರಾಯಣ್ಣನ ಅಭಿಮಾನಿಗಳಿಗೆ ಸಂತೋಷಕರ ವಿಷಯವಾಗಿದೆ. ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಶ್ರೀ ಪ್ರಣಯ್ ಪಾಟೀಲ್ ಅವರು ಗುದ್ದಲಿ ಪೂಜೆಯನ್ನ ನೆರವೇರಿಸಿದರು. ಈ ವೇಳೆ ಮಾತನಾಡಿದಂತಹ ಏಕನಾಥ್ ಮಾಚಕ್ನೂರವರು, ಇಲ್ಲಿ ಯಾವುದೇ ಜಾತಿ ಭೇದ ಭಾವ ಇಲ್ಲ, ಎಲ್ಲರೂ ಸಮಾನರು ಎಂಬ ಒಳ್ಳೆಯ ಹಿತನುಡಿಯನ್ನ ಮಾತನಾಡಿ ತಿಳಿಸಿದರು. ಈ ಸಂದರ್ಭದಲ್ಲಿ ರಾಯಪ್ಪ ಹಾಲಪ್ಪ ಗೊಂಡೆ, ಬೀರಪ್ಪ ಗೊಂಡೆ, ಗ್ರಾಮ ಪಂಚಾಯಿತಿ ಸದಸ್ಯ ಅಪ್ಪ ಸಾಬ್ ಕೆಂಗೆನವರ್, ಅಭಿವೃದ್ಧಿ ಅಧಿಕಾರಿಯಾದ ಸಿದ್ದರಾಮ್ ಕಾಂಬಳೆ, ಹಿರಿಯರಾದ ನೀಲಪ್ಪ ಐಹೊಳೆ, ಅಜಿತ್ ಗೊಂಡೆ, ಮಾರುತಿ ಗೊಂಡೆ, ರಮೇಶ್ ಗೊಂಡೆ, ಗ್ರಾಮ ಪಂಚಾಯಿತಿ ಸದಸ್ಯರಾದ ವಿಠ್ಠಲ ಪ್ರಭು ಗೊಂಡೆ, ರಾಜು ಹಾಲಾಜೆ, ಕಾಡೇಶ್ ಐಹೊಳೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು. ಪ್ರವೀಣ್ ಕುಮಾರ್ ಕಮಲಾಪುರೆ, RANNA VANI NEWS, Raybag.
ಮೂರ್ತಿ ಕುರಿಸಿದ ಬಳಿಕ ಮಾನ್ಯ ಶ್ರೀ ವಿವೇಕಣ್ಣ ಪಾಟೀಲ್ ಅವರು ಅವರ ಅಮೃತ ಹಸ್ತದಿಂದ ಉದ್ಘಾಟನೆ ಆಯಿತು. ಮತ್ತು ಕೌಲ್ಗೂರು ಅಜ್ಜಗಳು ಬಂದು ಆಶೀರ್ವಚನ ನೀಡಿದರು. ಪ್ರಸಾದ ಕಾರ್ಯಕ್ರಮ ಜರುಗಿತು. ನಮ್ಮದೇನ್ರಿ, ಪ್ರತಿ ವರ್ಷ ಆಗಸ್ಟ್ 15ರಂದು ಪೂಜಾ ಮಾಡಿ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವರು ಪೂಜಾ ಮಾಡಿ ಅನ್ನ ಪ್ರಸಾದ ಮಾಡಬೇಕು ಪ್ರತಿ ವರ್ಷ ಅಂತ ಹೇಳಿ ನಮ್ಮ ಎಲ್ಲ ಸಮುದಾಯದವರು, ಎಲ್ಲ ನಮ್ಮ ಸ್ನೇಹಿತರು ನಿರ್ಧರಿಸ್ಯಾರ. ಮತ್ತು ಅದೇ ರೀತಿ ಆ ಸಲ ಏನಾಯ್ತು, ಕಾರ್ಯಕ್ರಮ ಹಮ್ಮಿಕೊಂಡ್ರು 7ನೇ ತಾರೀಕು ಮತ್ತು 15 ತಾರೀಕು. ಅವರು ಯಾರ ಬದಲು ಬರೆಯಪ್ಪ ಅಂತಂದ್ರ ಬಸವಣ್ಣವ್ರ ಬದಲ, ಶಿವಾಜಿ ಮಹಾರಾಜ್ ಅವ್ರ ಬದಲ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವ್ರ ಬದಲ, ಡಾಕ್ಟರ್ BR Ambedkar ಅವ್ರ ಬದಲ. ಅದು ರಸಪ್ರಶ್ನೆ ತೆಗೀರಿ, ಅದು ಪರೀಕ್ಷೆ ತಗೋರಿ, ಯಾರು ಫಸ್ಟ್ ಬರ್ತಾರಲ್ಲ ಅವ್ರು ಯಾರು ಬರ್ತಾರಲ್ಲ ಅವ್ರಿಗೆ ಪ್ರೈಸ್ ಕೊಡೋನು ಅಂತ ಅಣ್ಣವರು ಹೇಳಿ ಇಲ್ಲಿ ಸಾಕಷ್ಟು ನಮ್ಮ ಹಿರಿಯರು ಅಲ್ಲಿ ಅಮೌಂಟ್ ಕೊಟ್ಟರು. ಆ ದಿವಸ ಅವ್ರನ್ನೂ ಸತ್ಕಾರ ಮಾಡಿದ್ರು ರೀ. ಮತ್ತ ಪ್ರತಿ ವರ್ಷ ಈ ರೀತಿ ಮಾಡ್ಬೇಕಂತ ಐತ್ರಿ. ಯಾಕಂದ್ರ ಮಾತು ಮೊದಲ ಹುಡುಗರಿಗೆ ಅರಿವು ಬರ್ಬೇಕಾಗ್ತದ್ರಿ. ಆ ಹುಡುಗರು ಅರಿವು ಬರ್ಬೇಕಾದ್ರ ಓದ್ಬೇಕ್ರಿ. ಓದೋದ್ರಿಂದ ಅವು ಎಕ್ಸಾಮ್ ಬರೀತಾವ. ಎಕ್ಸಾಮ್ ಬರೆದು ಅದರಲ್ಲಿ ಫಸ್ಟ್ ಬಂದ್ರೆ ಫಸ್ಟ್, ಸೆಕೆಂಡ್, ಥರ್ಡ್, ಫೋರ್ತ್ ಅಂತ ಹೇಳಿ ಪ್ರೈಸ್ ಪಡೆದ್ರು. ಮತ್ತ ಅಷ್ಟೇ ಅಲ್ಲ, ಯಾರು ಭಾಗವಹಿಸಿರ್ಲ ರೀ ಎಲ್ಲರಿಗೂ ಪ್ರೈಸ್ ಕೊಟ್ಟಿದ್ರು. ಈ ರೀತಿ ಮಾಡೋದ್ರಿಂದ ಒಂದು ಸಮಾಜ ಸುಧಾರಣೆ ಮಾಡ್ಲಿಕ್ಕೆ ಆಗ್ತದ. ಮತ್ತು ಇದನ್ನ ಪ್ರತಿ ವರ್ಷ ಮಾಡ್ತೇವು. ಮತ್ತು ಆಗಸ್ಟ್ 15ರಂದ ಈ ಶೇಕಡ 90%ಗಿಂತ ಮ್ಯಾಲ ಅದನ್ನ ಅಂಕ ಪಡೆದವ್ರು SSLCಯಲ್ಲಿ 90%ಗಿಂತ ಹೆಚ್ಚಿಗೆ ಅಂಕ ಪಡೆದವರಿಗೆ ನಾವು ಸನ್ಮಾನ ಇಟ್ಕೊಂಡಿದ್ದೇವೆ ಆಗಸ್ಟ್ 15ರಂದು. ಅದೆಲ್ಲ ಅಣ್ಣಗಳ ಆಶೀರ್ವಾದದಿಂದ ನಾವು ಇನ್ನೂ ತುಂಬಾ ಚೆನ್ನಾಗಿ ಕಾರ್ಯಕ್ರಮ ಮಾಡಾರಿದೀವು. ಮತ್ತು ಇದಕ್ಕೆಲ್ಲ ನಿಮ್ಮ ಸಹಾಯ ಸಹಕಾರವು ಬೇಕು. ಮತ್ತು ಇದು ಕಾಂಪೌಂಡ್ ಹೆಂಗ ಆಗ್ಬೇಕಪ್ಪ ಅಂತಂದ್ರ ಮೂರ್ತಿಗೆ ಒಂದು ಕಳೆ ಬರುವಂಗ ಕಾಂಪೌಂಡ್ ಆಗ್ಬೇಕು. ಇವ್ರು ಗ್ರಾಮ ಪಂಚಾಯತಿ ಅವರು ಒಂದು 70,000 ರೂಪಾಯಿ ಮಂಜೂರು ಮಾಡಿದ್ರು. ನಾ ಎಲ್ಲ ಗ್ರಾಮ ಪಂಚಾಯತಿ ಮೆಂಬರ್ಗೂ ಹೇಳಿದ್ದೆ, ಎಲ್ಲಾರು ಸ್ವಲ್ಪ ಹಾಕ್ಬೇಕಾಯ್ತು. ಅವರು ಈಗ ಮುಂದಿನ ಫಂಡ ಇಟ್ಕೊಂಡಾರ, ಅವ್ರು ಹಾಕ್ತಾರ. ಇನ್ ಲೈಟಿಂಗ್ ವ್ಯವಸ್ಥೆ ಆಗ್ಲಿ, ಮತ್ತ ಎಲ್ಲ ವ್ಯವಸ್ಥಿತ ಎಲ್ಲ ಟೈಲ್ಸ್ ಆಗ್ಲಿ, ಎಲ್ಲ ಗ್ರಿಲ್ ಆಗ್ಲಿ ಎಲ್ಲ ಮಾಡ್ತಾರಂತ ಹೇಳಿದಾರೆ. ಮತ್ತ ಅವರು ಮಾಡ್ತಾರ್ರಿ. ನನ್ನೆರಡು ಮಾತು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.